ಆತ್ಮೀಯ ಶಿಕ್ಷಕ ಬಂಧುಗಳೇ, ಈ ಒಂದು ಭರತನಾಡಿನಲ್ಲಿ ಅನೇಕ ಜಾತಿಗಳಿಂದ ಕೂಡಿದಂಥ, ಮತಗಳಿಂದ ಕೂಡಿದಂಥ ಜನರು ನಾವೆಲ್ಲರೂ ಕೂಡ ಒಂದೇ ಎನ್ನುವ ಸಾಮರಸ್ಯದಿಂದ, ಒಗ್ಗಟ್ಟಿನಿಂದ, ಸಹಬಾಳ್ವೆಯಿಂದ ಬದುಕುತ್ತಿದ್ದೇವೆ. ನಾವ್ಯಾರೂ ಕೂಡ ಮೇಲು ಕೀಳುಗಳೆಂದರೆ ಎಲ್ಲ ಭಾವನೆಗಳನ್ನು ಮರೆತು ನಾವೆಲ್ಲರೂ ಕೂಡ ಭಾರತೀಯರು ಎನ್ನುವ ಭಾವನೆಯೊಂದಿಗೆ ಇವತ್ತು ನಾವು ಬದುಕ್ತಾ ಇದ್ದೇವೆ. ಅಂತಹ ಒಂದು ರಾಷ್ಟ್ರೀಯ ಭಾವೈಕ್ಯತೆಯನ್ನು ಸಾರ್ತಕ್ಕಂಥ ಒಂದು ಅದ್ಭುತವಾದಂಥ ಒಂದು ಗೀತೆಯನ್ನು ಡಾಕ್ಟರ್ ಚಂದ್ರಶೇಖರ್ ಕಂಬಾರರವರು ಅದ್ಭುತವಾಗಿ ಕಟ್ಟಿಕೊಡ್ತಾ ಹೋಗ್ತಾರೆ. ಈ ಒಂದು ಭರತ ಮಾತೆ ಎಂಬ ಒಂದೇ ತಾಯಿಯ ಮರದ ವಿಶಾಲವಾದಂತಹ ಬೇರುಗಳಡಿಯಲ್ಲಿ ನಾವಿವತ್ತೆಲ್ಲರೂ ಕೂಡ ಅದರ ಸತ್ಯವನ್ನು ಅರಿತು ನಾವು ಬದುಕಬೇಕಾಗಿದೆ. ಸೊ ಅಂತಹ ಒಂದು ಅದ್ಭುತವಾದಂಥ ಪದ್ಯವನ್ನು ಭಾಳಷ್ಟು ಚೆನ್ನಾಗಿ ಬರೆದಿದ್ದಾರೆ. ಸೊ ಆ ಪದ್ಯವನ್ನು ಆಡ್ತಕ್ಕಂಥ ಪುಟ್ಟ ಪ್ರಯತ್ನವನ್ನು ಮಾಡೋಣ. ನಮ್ಮೂರ ಅಗಸಾಗ ಆಲದ ಮರ ಬೆಳೆದು ಆದಿ ಬೀದೆಲ್ಲ ತಂಪು ನೇರಾಳ, ನೆತ್ತಿಗೂದಲಾರವೇ ತಪವ ಮಾಡೋ ನ್ಯಾರ, ಜಡಮುನಿಯ ಜಡಿಯಾಂಗ ಬೀಳಲ. ರೆಂಬಿ ಕೊಂಬಿ ಮೆಲಗೂಡ ಕಟ್ಟಿದವರಕ ಮಲೆದಾಕೆ, ಗೂಡಿನಗ ಮಲಿಗೆವ ಮರಿಯಾಕೆ, ಗೂಡಿನಗ ಮಲಿಗೆವ ಮರಿಯಾಕೆ. ಓ ದೂರ ದೇಶದ, ಓ ದೂರ ದೇಶದ ವಲಸಿಗಾಕಿಗೂ ಐತೆ ಜಾಗ ಒಳಗ, ಬನ್ನಿರಿ ನೀವು ನಮ್ಮ ಬಳಗ, ಬನ್ನಿರಿ ನೀವು ನಮ್ಮ ಬಳಗ. ಹಳೆಯ ಬಾವಿಯ ತಳದ ನೀರಿನಗ ಸೊರು ಚಿಗುರುತಾವ, ಬೇರಿಗೆ ಮೊಳಕೆ ಒಡೆಯುತ್ತಾವ. ಹಳೆಯ ಬಾವಿಯ ತಳದ ನೀರಿನಗ ಸೊರು ಚಿಗುರುತಾವ, ಬೇರಿಗೆ ಮೊಳಕೆ ಒಡೆಯುತ್ತಾವ. ಭೂತ ಬೇತಳ ಜೋತ ಬಾವಲಿ ಮೇಲ ಕೂಗುತ್ತಾವ, ಮರದಗ ಕರಗ ಕುಣಿಯುತ್ತಾವ, ಮರದಗ ಕರಗ ಕುಣಿಯುತ್ತಾವ. ಮರದ ಎಲಿ ನೆರಳು ಮನೆಯ ಗೋಡೆ ಮೇಲೆ ಆಡತಾವ ಆಟ, ಮೂಡವ ತೊಗಲು ಗೊಂಬೆಯಾಟ, ಮೂಡವ ತೊಗಲು ಗೊಂಬೆಯಾಟ. ಕರುಳ ಬಳ್ಳಿಯ ಕತೆಯ ಹೇಳುತ್ತವ ನೋಡ್ರಿ ಶಾಂತ ಚಿತ್ತ, ನಾವುನು ಅದರ ಭಾಗ ಮಾತ್ರ, ನಾವುನು ಅದರ ಭಾಗ ಮಾತ್ರ. ನಮ್ಮೂರ ಅಗಸಾಗ ಆಲದ ಮರ ಬೆಳೆದು ಅದಿ ಬಿದೆಲ್ಲ ತಂಪು ನೇರಾಳ, ನೆತ್ತಿಗೂದಲಾರವೇ ತಪವ ಮಾಡೋ ನರ, ಜಡಮುನಿಯ ಜಡಿಯಂಗ ಬೀಳಾಲ, ಜಡಮುನಿಯ ಜಡಿಯಂಗ ಬೀಳಾಲ. ಈ ರೀತಿಯಾಗಿ ಎಲ್ಲ ಮತ ಪಂಥಗಳ ಜನರೆಲ್ಲರೂ ಕೂಡ ಭಾರತ ಮಾತೆಯ ಒಂದು ವಿಶಾಲವಾದಂತಹ ಬಾಹುಳ್ಗಳ ಅಡಿಯಲ್ಲಿ ನಾವು ಎಲ್ಲರೂ ಒಂದೇ ಎಂಬ ಸತ್ಯವನ್ನು ಅರಿತು ಬದುಕಬೇಕಾಗಿದೆ ಎಂಬ ಅರ್ಥವನ್ನು ಈ ಪದ್ಯದಲ್ಲಿ ಸುಂದರವಾಗಿ ಕಟ್ಟಿಕೊಟ್ಟಿದ್ದಾರೆ. ಆ ಮಹಾನ್ ಕವಿಗಳಿಗೆ ನಮ್ಮದೊಂದು ತುಂಬು ಹೃದಯದ ಅಭಿವಂದನೆಗಳು. Thank you.